ನಾನು ಹೇಳೋದು ಅಂದರೆ ನೋಡಿ ನಾವೆಲ್ಲರೂ ವಚನ ಸ್ವೀಕಾರ ಮಾಡ್ತೀವಿ ರಾಗ ದ್ವೇಷ ಇಲ್ಲದೆ ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತೀವಿ ಅಂತ ನಮ್ಮ ವಚನ ಜಾತಿಯ ಚರ್ಚೆ ಜಾತ್ಯಾತೀತ ಕಲ್ಪನೆ ಆಗದಿಲ್ಲ ಒಳ್ಳೆ ಆಡಳಿತ ಕೊಟ್ಟರೆ ಅದು ಜನರಿಗೆ ತಲುಪುತ್ತೆ ಜಾತಿಗೊಬ್ಬರನ್ನ ಮಂತ್ರಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಾಡಿದ್ರೆ ಜನರಿಗೆ ತಲುಪೋದಿಲ್ಲ ಜಾತಿ ಹೆಸರಿನಲ್ಲಿ ಅವರು ಮಜಾ ಉಡಾಯಿಸ್ತಾರೆ ಅಷ್ಟೇ ಕಾಂಗ್ರೆಸ್ ಪತನದವರೆಗೂ ಮುಂದುವರಿಬಹುದು ಸರ್ಕಾರದ ಪತನದವರೆಗೂ ಕಾಂಗ್ರೆಸ್ ಸರ್ಕಾರದ ಪತನದವರೆಗೂ ಮುಂದುವರಿಬಹುದು ಮತ್ತೆ ಇದು ಸುಮ್ಮನೆ ಬರ್ತಿರೋ ಕೂಗಲ್ಲ ಸಾಮಾನ್ಯ ರಾಜಕೀಯ ತಿಳುವಳಿಕೆ ಇರೋವರೆಗೂ ಅರ್ಥ ಆಗತ್ತೆ ಇದ್ರ ಹಿಂದ್ಗಡೆ ರಾಜಕಾರಣ ಇದೆ ಅನ್ನೋದು ಸಾಮಾನ್ಯ ತಿಳುವಳಿಕೆ ಇರೋರಿಗೂ ಗೊತ್ತಾಗುತ್ತೆ ಆ ರಾಜಕಾರಣಿ ಇಲ್ಲ ನಮಗೆ ನಮ್ಮ ನಮಗೆ ಈ ಸರ್ಕಾರ ಬೀಳಬೇಕು ಅಂತಾಗಲಿ ಬೀಳಿಸ್ಬೇಕು ಅಂತಾಗಲಿ ನಮಗೆ ಇಚ್ಛೆ ಇಲ್ಲ ಆದರೆ ಕಾಂಗ್ರೆಸ್ದೊಳಗಡೆ ನಾಡಗೌಡರು ಸ್ಟೇಟ್ಮೆಂಟ್ ಕೊಟ್ಟರು ಅದಕ್ಕೆ ಮುಂಚೆ ಕಲಬುರಗಿಯಿಂದಲೇ ಬಿ ಆರ್ ಬಿ ಆರ್ ಪಾಟೀಲ್ ಹೇಳಿಕೆ ಕೊಟ್ಟಿತ್ತು ನಾಡಗೌಡ್ರ ಹೇಳಿಕೆ ಇನ್ನು ಕೆಲವರು ಹೇಳ್ತಾ ಇದ್ದಾರೆ ನಮಗೆಲ್ಲ ಗ್ಯಾರಂಟಿಯ ತುಪ್ಪವನ್ನು ಮುಗಿಸ್ಸವರಿಗೆ ನೀವೆಲ್ಲ ಲೂಟಿ ಮಾಡ್ತಾ ಇದ್ದೀರಿ ಅಂತ ಅವರೊಬ್ಬರು ಹಿರಿಯ ಸಚಿವರು ಹೇಳಿದರು ನೀವೊಂದು ನೀವೊಂದಷ್ಟು ಜನ ಲೂಟಿ ಹೊಡಿತಾ ಇದ್ದೀರಿ ನಮಗೆ ಮೂಗಿಗೆ ತುಪ್ಪ ಸವರಿದ್ದೀರಿ ನಾವು ಗ್ಯಾರಂಟಿಗೆ ಹಣ ಹೊಂದಿಸ್ಬೇಕು ಗ್ಯಾರಂಟಿ ಹಣ ಹೊಂದಿಸ್ಬೇಕು ಅಂತ ನೀವು ಮಾತ್ರ ಲೂಟಿ ಹೊಡಿತಾ ಇದ್ದೀರಿ ಅನ್ನುವಂಥ ಮಾತು ಹೇಳಿದ್ದಾರೆ ಈ ಅಸಹನೆಯ ಕಟ್ಟೆ ಭಾಳ ಬೇಗ ಒಡೆದೋಗುತ್ತೆ ಅಂತ ಅನಿಸುತ್ತೆ ಒಳಗೆ ನೋಡಿದಾಗ ನೂರ ಮೂವತ್ತಾರು ಪತನ ಆಗಲಿಕ್ಕೆ ಹೌದು ವಿಶ್ವಾಸ ಕಳ್ಕೊಂಡಾಗ ಸರ್ಕಾರದ ಮೇಲೆ ವಿಶ್ವಾಸ ಕಳ್ಕೊಂಡಾಗ ನಂಬರ್ ಉಳಿಸಲ್ಲ ಸರ್ಕಾರನ ಜನ ವಿ ಜನರ ವಿಶ್ವಾಸ ಈಗಾಗಲೇ ಬೆಲೆ ಏರಿಕೆ ನೀತಿಯ ಕಾರಣದಿಂದಾಗಿ ಹತ್ಯೆ ಮತ್ತು ಆತ್ಮಹತ್ಯೆ ಕಾರಣದಿಂದಾಗಿ ಅಭಿವೃದ್ಧಿ ಶೂನ್ಯದ ಕಾರಣದಿಂದಾಗಿ ಜನರ ವಿಶ್ವಾಸನ ಕಳ್ಕೊಂಡಿದೆ ಸರ್ಕಾರ ಕೆಲವರು ಮಾತ್ರ ಮುಷ್ ಕೆಲವರಿಗೆ ಮಾತ್ರ ಭೋಜನ ನಮ್ಮ ಉಪವಾಸ ಅನ್ನೋ ಕಾರಣಕ್ಕೆ ಶಾಸಕರ ವಿಶ್ವಾಸವನ್ನು ಈ ಸರ್ಕಾರ ಕಳ್ಕೊಂಡಿದೆ ಹಾಗಾಗಿ ಈ ಶಾಸಕರ ವಿಶ್ವಾಸವೂ ಇಲ್ಲ ಜನರ ವಿಶ್ವಾಸವೂ ಇಲ್ಲ ಅಂದ್ರೆ ಎಷ್ಟು ಇರುತ್ತೆ